బంధింపడు ఆ కర్ణికాంతరము దమ్మిలము చక్కనొత్తడు శ్రీ కుజోన్నత పరిచోనాంచలమైన వీడడు గజ ప్రాణావనోత్సాహి సార్ అట్లా పక్కకు పోండా, పక్కకు పోండి సార్, బాక్స్ అడ్డం కూర్చోన్నారు, పక్కకు పోండా. కృష్ణ ఇంకా కొంచెం పోండి అట్లా, ఇంకొంచెం కృష్ణ. చాలా మంచోళ్ళు సార్ మీరు, కొంచెం చాలా మంచోళ్ళు, బుద్ధిమంతులు మీరు, కొంచెం అట్లా అట్లా అది అది
ఏ కరెక్ట్గా అయిపోయి చీర.
చాలా మంచోళ్ళు సార్ మీరు, ఇంకొంచెం పక్కకు పోతే ఇంకొంచెం అట్లా సార్, అట్లా ఇడుచుకోండి సార్, అట్లా మీరు కాదు సార్, వాళ్ళని అట్లా కొంచెం చేరు, అట్లా కొంచెం అట్లా కొంచెం నిలుచుకోండి సార్, అట్లా ఒకసారి నిలుచుకోండి వాళ్ళని కొంచెం బాక్స్ కడ్డం ఉంది దానికి. సో ಸ್ವಲ್ಪ ಸರ್, ಸ್ವಲ್ಪ ಒಂದೇ ಒಂಚೂರು ನಮ್ಗೆ ಕೇಳಿಸಲ್ಲ, ಸೊ ಅದಕ್ಕೆ ನೀಲಘನ ಘನ ವೆರಿ ಗುಡ್ ಸರ್.
ಅವ್ರು ಬಿಡಲ್ಲ.
ಮೋಹನ ಕೃಷ್ಣ ನೀಲಘನ ಘನ ಮೋಹನ ಕೃಷ್ಣ ನಿರುಪಮ ಮಧುರ ಗೋಪಾಧನ ಇಂದು ಭರತ ಚರಣ ನೀಲಘನ ಘನ ಮೋಹನ ಕೃಷ್ಣ. ಪಾಲಿತ ಜಡ ಜೀವ ಕೃಷ್ಣ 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 ಪಾಲಿತ ಜಡ ಜೀವ ಭುವನವಂಶಿ ವಾಹನ ಪಾಲಿತ ಜಡ ಜೀವ ಭುವನವಂಶಿ ವಾಹನ ಗೋಪಾಧನ ಗೋಪಭೂಷಣ ಮಾನಸ ಜನ ಪಾಲಿತ ಜಡ ಜೀವ ನೀಲಘನ ಘನ ಮೋಹನ ಕೃಷ್ಣ.
ನಂದ ಪ್ರಣಯ ಹೃದಯ ನಂದಕರಾಯುಂದು ಬಿಂಬಜಿತ ವದನ ಸುಂದರ ವದನ ಸುಂದರ ಬೃಂದವಾಣಿ ಕೃಷ್ಣ ಕೃಷ್ಣ ಬೃಂದವಾಣಿ ಶ್ರೀಮಾತ ವಿಹಾರ ಗೋವಿಂದ ಪ್ರಕಟ ಗೋವರ್ಧನೋ ಗೋವಿಂದ ಪ್ರಕಟ ಗೋವರ್ಧನೋ ಇಂದಿವರ ನಯನ ಮಂಗಳಕರ ಮಂದ ಸಮುದముల ಯಶೋ ಮಂದಿರ ಇಂದಿವರ ನಯನ ಮಂಗಳಕರ ಮಂದ ಸಮುದముల ಯಶೋ ಮಂದ ಹಸಿತ ಮುಂದು ವಂದಿತ ಪದ ಲಕ್ಷ್ಮೀ ಮಧುರ ನೀಲಘನಾಧರ ನಿರುಪಮ ಮಧುರ ಕೃಪಾಧರ ವಿನುತ ಪ್ರಣಯ ಚರಣ ನೀಲಘನಾಧರ ಮೋಹನ ಕೃಷ್ಣ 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 ಕೃಷ್ಣ.
ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿದೆ. ಇಂಥ ಒಂದು ವ್ಯವಸ್ಥೆಯನ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಒಂದು ತಿಂಗಳು ಎರಡು ಮೂರು ತಿಂಗಳ ಕಾಲ ತಮ್ಮನ್ನ ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಹಗಲು ರಾತ್ರಿ ಮೇಲೆ ಈ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಿರ್ತಾರೆ. ಈ ದೇವಸ್ಥಾನದ ಅರ್ಚಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಸ್ ರವಿಕುಮಾರ್ ಮತ್ತು ನಮ್ಮ Mulbagal ತಾಲೂಕು ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಸಿ ವಿ ಗೋಪಾಲಣ್ಣವರು ಈ ಒಂದು ಸಮಿತಿಯಲ್ಲಿ ಖಜಾನ್ಸಿಗಳಾಗಿ ಕೋಶಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಪರಮಾತ್ಮನ ಕೃಪೆ ಏನಂತ ಹೇಳಿದ್ರೆ ಅವರ ಕೈ ಹಿಡಿದು ಇವತ್ತು ಇಷ್ಟೆಲ್ಲ ಕಾರ್ಯಗಳು ತುಂಬಾ ವೈಭವ ಮೂಡಿ ಬರಲಿಕ್ಕೆ ಅವರು ಸಹ ಕಾರ್ಯಕರ್ತರು ಅಂತೇಳಿ. ಮತ್ತೆ ಈ ಒಂದು ಬೆಳ್ಳಂಬೆಳ್ಳಿ ಶ್ರೀನಿವಾಸ್ ಅವರು ಮತ್ತು ಅನಂತ್ ಶಾಸ್ತ್ರಿ, ಶ್ರೀ ಕಾವೇರಿ ನಾರಾಯಣ ಸ್ವಾಮಿ, ಶ್ರೀ ವಿ ಶ್ರೀನಿವಾಸ್ ಹೋಟೆಲ್ ಸೀನಣ್ಣ ಅಂತ ಗಣೇಶ ದೇವಸ್ಥಾನ ವಿನಾಯಕ ದೇವಸ್ಥಾನ ಅಧ್ಯಕ್ಷರು, Shri R S Sumanth, Shri H Ramanjappa ಮತ್ತು ಶ್ರೀ ಕಸರಡ್ಡಹಳ್ಳಿ ರಾಜುರವರು, ಶ್ರೀ ನಲ್ಲೋಳು ಶಂಕರಣ್ಣವರು, Shri Sampangi Ramaiah, Shri Mestri Muniyappa, Shri B N R B N R G N R Satish ಅವರು ನಮ್ಮ ವಕೀಲರು, ವಕೀಲರ ಸಂಘದ ಅಧ್ಯಕ್ಷರು ಇವರು, ಶ್ರೀ ನಾಗರಾಜಾಚಾರ್ಯ ಅವರು ಈ ಒಂದು ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಶ್ರೀ ಠಾಕೂರ್ ಸಿಂಗ್ ಅವರು, ಇವರು ಮಾಜಿ ಪುರಸಭಾ ಸದಸ್ಯರು ನಮ್ಮ ಠಾಕೂರ್ ಸಿಂಗ್ ಅವರು. ಅದೇ ರೀತಿಯಾಗಿ ಅರ್ಚನಾ ರಮೇಶ್ ಅವರು, ಇವರು ಕೂಡ ತುಂಬಾ ಈ ಒಂದು ಕಮಿಟಿಯಲ್ಲಿ ತುಂಬಾ ಶ್ರದ್ಧಾಭಕ್ತಿ ಕೆಲಸ ಮಾಡ್ತಾ ಇದ್ದಾರೆ. ಶ್ರೀ ಕನ್ನಡ ವೆಂಕಟರಾಮ್ ಇವರು ನಮ್ಮ ನಾಟಕದ ಗುರುಗಳು ಕೂಡ. ಮತ್ತೆ ಶ್ರೀ ಕಾವೇರಿ ಸುರೇಶ್ ಅಣ್ಣವರು, ಶ್ರೀ ಕೃಷ್ಣಮೂರ್ತಿರವರು, ಶ್ರೀ ಆವರೋಳು ಸುಬ್ರಹ್ಮಣಿ, ಶ್ರೀ ಮೇಸ್ತ್ರಿ ರಘುರವರು, ಶ್ರೀ ಶಿಲ್ಪಿ ವೆಂಕಟೇಶ್ ಈ ಕಾರ್ಯಕ್ರಮದ ರೂವಾರಿಗಳು. ಇವರು ಸುಮಾರು ಇಂಥ ಕಾರ್ಯಕ್ರಮಗಳನ್ನ ತಾಲೂಕಿನಲ್ಲಿ ಅಂದ್ರೆ ಅವರ ಗ್ರಾಮಗಳಲ್ಲಿ ಸುಮಾರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಶ್ರೀಯುತ ಶ್ರೀಮತಿ ಪ್ರೇಮಮ್ಮ ಶ್ರೀನಿವಾಸನ್ ನಿಜವಾಗ್ಲೂ ಕೂಡ ಇವರು ನಮ್ಮ ಸೂರ್ಯನಾರಾಯಣ ಅವರ ಮಗಳು ಅಂದ್ಕೊಳ್ತೀನಿ ಪ್ರೇಮಮ್ಮ ಅವರು. ಶ್ರೀಮತಿ ನಾಗವೇಣಿ ರಮೇಶ್ ಅವರು, ಮೇಡಮ್ ಅವರು ಇಲ್ಲೇ ಇದ್ದಾರೆ, ಅವರು ಕೂಡ ಒಳ್ಳೆ ಲೀಡ್ರು. ಶ್ರೀ ಆಲೋಬಿಕ್ಸ್ ಚಂದ್ರು ಮತ್ತು ಭಜಂತ್ರಿ ಶಂಕರಣ್ಣ ಇವರು ಇವರೆಲ್ಲರೂ ಕೂಡ ಈ ಸಂಸ್ಥೆಯಲ್ಲಿ ಶ್ರದ್ಧಾಭಕ್ತಿಯಿಂದ ತುಂಬಾ ಕಷ್ಟಪಟ್ಟು ಸುಮಾರು ಮೂರ್ನಾಲ್ಕು ತಿಂಗಳುಗಳಿಂದ ಈ ಕಾರ್ಯಕ್ರಮ ಇಂದು ಮೂಡಿ ಬರಬೇಕು, ಇಡೀ ಇಡೀ ನಮ್ಮ ತಾಲೂಕಲ್ಲಿ, ಇಡೀ ಜಿಲ್ಲೆಯಲ್ಲಿ ಆದರ್ಶವಾಗಿ ನಾವು ಈ ಕಾರ್ಯಕ್ರಮ ಮಾಡಬೇಕು. ವಿಶೇಷವಾಗಿ ಅವರು ಇದು ಹೊಸ ಸಮಿತಿ ರಚನೆ ಉದ್ದೇಶ ಈ ದೇವಾಲಯದ ಗೋಪುರ ನಿರ್ಮಾಣ ಮತ್ತು ಆಲಯದ ಹೊಸ ನಿರ್ಮಾಣದ ಆಲೋಚನೆಯೊಂದಿಗೆ ಈ ಒಂದು ಸಮಿತಿ ತಮ್ಮ ದೃಢ ಸಂಕಲ್ಪವನ್ನು ಇಟ್ಟು ಕೆಲಸ ಮಾಡ್ತಾ ಇದೆ. ಅವ್ರನ್ನೆಲ್ಲ ಕೂಡ ಗೌರವಪೂರ್ವಕವಾಗಿ ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಗೌರವಿಸ್ತಾ ಇದ್ವಿ, ಆದರ ಆದರಣೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ವಿ. ವಿಶೇಷವಾಗಿ ಇನ್ನ.